ಅಹೋ ಎನ್ನ ಮುದ್ದು ಮಗಳಾದ ರತಿದೇವಿ, ನಿನಗೆ ಮಂಗಳವಾಗಲಿ. ಅಹೋ ಎನ್ನ ಮುದ್ದು ಮಗಳಾದ ರತಿದೇವಿ,
ತಂದೆ,
ನಿನ್ನ ಸುಂದರವಾದ ಭವನವನ್ನು ಬಿಟ್ಟು ಈ ಸಭೆಗೆ ಬಂದ ಕಾರಣವೇನು ನಂದಿನಿ? ಚಂದದಿಂದ ಪೇಳಮ್ಮನಿ ಬೇಗನೆ.
ಜನಕ, ಇಲ್ಲಿಗೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಮಗಳೇ, ಹೌದು ಮಗಳೇ.
ಅಪ್ಪಯ್ಯ, ಹೇಳುವನು ಕೇಳು.
ಮಗಳೇ, ಅದೇನು ಚೆನ್ನಾಗಿ ಹೇಳಮ್ಮ.
ನಿನ್ನ ಕೋಪವೋ ಎನ್ನ ಮನಕ್ಕೆ ತಾಪವೋ, ನಿನ್ನ ಕೋಪವೋ ಎನ್ನ ಮನಕ್ಕೆ ತಾಪವೋ, ಪರಮ ಪತಿರುತಿ ಪಾಂಚಾಲಿಯನ್ನು ಮನವ ನಂದಿಸಿ ಕಳಿಸಿದೆಯೇನೋ. ಅಪ್ಪಯ್ಯ, ಚೆನ್ನಾಗಿ ಕೇಳು.
ಮಗಳೇ, ಅದೇನು ಚೆನ್ನಾಗಿ ಹೇಳಮ್ಮ.
ಎಷ್ಟು ನಂದಳ ದ್ರುಪದ ನಂದನಿ, ಎಷ್ಟು ನಂದಳ ದ್ರುಪದ ನಂದನಿ, ಎಂತ ಕಾರ್ಯವ ಮಾಡಿದೆ ನೀನು, ಎಂತ ಕಾರ್ಯವ ಮಾಡಿದೆ ನೀನು, ನಿನ್ನ ಕೋಪವೋ ಹೆಣ್ಣ ಮನಕ್ಕೆ ತಾಪವೋ. ಜನಕ,
ಅಮ್ಮ ಮಗಳೇ,
ಇಂದಿನ ದಿನದ ದ್ರುಪದ ನಂದಿನಿಯಾದ ದ್ರೌಪದಿಯು ಮನ್ಮಥನಿಗೆ ನನ್ನನ್ನು ಕೇಳಲಿಕ್ಕೆ ಬಂದಿದ್ದರೆ
ಬಂದಿದ್ದರೆ
ನೀನು ಸ್ವಲ್ಪವಾದರೂ ವಿಚಾರಿಸಿ ನೋಡದೆ ಬಾಯಿಗೆ ಬಂದಂತೆ ಬೈದು ಕಳಿಸಿರುವೆಯಲ್ಲ.
ನೋಡದೆ ಸಹಜವಾಗಿ ಬೈದು ಕಳಿಸಿರುವನು ಮಗಳೇ.
ತಂದೆ, ಆ ಪತಿರತೆಯ ಮನಸ್ಸು ಎಷ್ಟು ನೊಂದುಕೊಂಡಳೋ ಏನೋ, ಎಂತ ಕಾರ್ಯ ಮಾಡಿಬಿಟ್ಟಿಯಲ್ಲ ಪಿತಾ, ಇದೇನು ಅದ್ಭುತ.
ಮಗಳೇ, ಹಾ, ಆಹೋ ಎನ್ನ ಮುದ್ದು ಮಗಳಾದ ರತಿದೇವಿ,
ಜನಕ,
ನಿನ್ನನ್ನು ಆ ದ್ರೌಪದಿಯು ಆ ಭಂಡನಾದ ಕೃಷ್ಣನ ಮಗನಿಗೆ ಕೊಡು ಎಂದು ಕೇಳಿದರೆ ಆ ಮನ್ಮಥನಿಗೆ ಸರ್ವಥಾ ಕೊಡುವುದಿಲ್ಲವೆಂದು ಮಾತನಾಡಿದೆ. ಅಮ್ಮ ನಂದಿನಿ,
ತಂದೆ,
ಎನ್ನ ಸಮಾನ ವಯಸ್ಕರರಾದ ರಾಜಪುತ್ರರ ಪೈಕಿ ನಿನಗೆ ಇಚ್ಛೆ ಇದ್ದವರನ್ನು ಮಾಡಿಕೋ. ಅಮ್ಮ ಮಗಳೇ,
ಅಪ್ಪಯ್ಯ,
ಆ ಮೂರ್ಖಳು ತುಂಬಿದ ಸಭೆಯಲ್ಲಿ ಎನ್ನ ಮರ್ಯಾದೆಯನ್ನು ಲೆಕ್ಕಿಸದೆ ತನ್ನ ಮನಸ್ಸಿಗೆ ಬಂದಂಥ ಮಾತನಾಡಿ ನಿಷ್ಠೂರವಾದ ಮಾತುಗಳನ್ನಾಡಿ ಈ ಸಭೆಯಲ್ಲಿ ಎನ್ನ ಕೋಪವನ್ನು ನೆತ್ತಿಗೇರಿಸಿದಳು. ಹಾಗೆ.
ಅಮ್ಮ ನಂದಿನಿ,
ಅಪ್ಪಯ್ಯ,
ಚಾರರಿಂದ ಈ ಪುರವನ್ನು ಬಿಡಿಸಿ ಆಚೆಗೆ ತಪ್ಪಿಸಿದೆ. ಆ ಭಂಡ ಮುಂಡೆಯಾದ ದ್ರೌಪದಿ ಗೊಡುವೆ ನಿನಗೆ ಹಾತಕ್ಕೆ ಬೇಕು ಮಗಳೇ. ನಡಿ ಅಂತ ಪುರಕ್ಕೆ ಈಗಲೇ.
ಜನಕ,
ಅಮ್ಮಯ್ಯ,
ಆ ಪತಿರತಿಯನ್ನು ಇಂದು ನೀನು ತಿಳಿದೇ ದಬ್ಬಿರುವೆಯಲ್ಲ.
ಸಹಜವಾಗಿ ದೊಬ್ಬಿರುವೆ,
ನಾನು ಬೇರೆ ರಾಜರಲ್ಲಿ ಲಗ್ನವನ್ನು ಮಾಡಿಕೊಳ್ಳುವೆನೇ?
ಮಾಡಿಕೊಳ್ಳಲೇಬೇಕು ಮಗಳೇ.
ತಂದೆ, ನೀನು ಮಾತನಾಡುತ್ತಿರುವುದೆಲ್ಲ ಹುಚ್ಚ ಮಾತು.
ಮಗಳೇ, ಅದು ಯಾತಕ್ಕೆ ಮಗಳೇ?
ಮನ್ಮಥನೇ ಎನ್ನ ಪ್ರಾಣದ ಪ್ರೇಯಸನು.
ಎಷ್ಟು ಮಾತ್ರಕ್ಕೂ ಆ ಮನ್ಮಥನಿಗೆ ನಾನು ಸರ್ವತಾ ಕೊಡುವುದಿಲ್ಲ
ಆತನನ್ನು ಹರಿಗಳಿಗೆ ಕ್ಷಣ ಮಾತ್ರ ಜೀವಿಸಲು ಸಾಧ್ಯವಿಲ್ಲ.
ಮಗಳೇ.
ಅಪ್ಪಯ್ಯ, ಈಗಲೇ ಚಾರರನ್ನು ಕರೆಸು, ದ್ರೌಪದಿಯನ್ನು ಕರೆಸು.
ಮಗಳೇ, ಹಾ,
ಮನ್ಮಥನಿಗೆ ಎನ್ನನ್ನು ಕೊಟ್ಟು ಲಗ್ನವನ್ನು ಮಾಡಿಕೊಡು ತಂದೆ, ನಿರಕ್ಕರಿಸಬೇಡ ಎಂದೆ.
ಅಹೋ ಎನ್ನ ಮುದ್ದು ಗೆಳೆಯಾದ ರತಿದೇವಿ,
ಜನಕ,
ಆ ಬಂಡಚಾರ ಚೋರ ಕುಲಗೇಡಿ ಕೃಷ್ಣನ ಮಗನಿಗೆ ಮಗ ಕೊಡು ಎಂದು ಹಟ್ಟಿ ಇಲ್ಲದೆ ನುಡಿಯುವುದಕ್ಕೆ ನಿನಗೆ ಸ್ವಲ್ಪವಾದರೂ ನಾಚಿಕೆ ಹುಟ್ಟಲಿಲ್ಲ ಮಗಳೇ.
ಅಪ್ಪಯ್ಯ,
ಆಹೋ ಹಸುಪ್ರಾಯದ ಕೂಸೆ,
ತಂದೆ,
ತಂದೆ ತಾಯಿಗಳ ಮಾತನ್ನು ಕೇಳಿರುವುದು ಬಿಟ್ಟು ಸಣ್ಣಾಕಿಯಾಗಿ ನೀನು ಹಾತಕ್ಕೆ ಹಠ ಮಾಡುತ್ತಿರುವೆ. ಈ ಬೋಧನೆಯನ್ನು ನಿನಗೆ ದಾರು ಬೇಳಿದರು ನಂದಿನಿ.
ಅಪ್ಪಯ್ಯ,
ಅಯ್ಯೋ, ಇನ್ನು ಮೇಲೆ ಆ ಬಂಡ ಕೃಷ್ಣನ ಸುದ್ದಿಯನ್ನು ಸರ್ವಥಾ ಎನ್ನ ಎದುರಿಗೆ ಎತ್ತಬೇಡ. ಅಮ್ಮ ನಂದಿನಿ,
ಜನಕ,
ಎನ್ನ ಸಮಾನ ವಯಸ್ಕರರಾದ ರಾಜಪುತ್ರರ ಪೈಕಿ ನಿನಗೆ ಇಚ್ಛೆ ಇದ್ದವರನ್ನು ಮಾಡಿಕೋ. ಈ ಮಾತು ನನಗೆ ಸಮ್ಮತವಿದೆ ನಂದಿನಿ.
ತಂದೆ,
ತಕ್ಷಣವೇ ನಿನಗೆ ಸರಿ ಹೋಲುವ ರಾಜಪುತ್ರರ ಚಿತ್ರಪಟಗಳನ್ನು ತರಿಸಿಕೊಡುವೆ ಮಗಳೇ. ಇತ್ತ ಬಾರಿ ಅಮ್ಮಯ್ಯ ಎನ್ನ ತೊಡೆಯ ಮೇಲೆ ಕೂಡು. ಅಮ್ಮ ನಂದಿನಿ, ತಂದೆ ತಾಯಿಗಳ ಆಜ್ಞೆಯನ್ನು ಮೀರಬಾರದೆ ಉಚ್ಚಮ್ಮ. ಬಳಿರೇ ಬಳಿ ಬಳಿರೇ ಅಲ್ಲ ಈ ಸಾರಥಿ, ಜಾಗ್ರತೆಯಿಂದ ಚಿತ್ರಪಟಗಳನ್ನು ತರಿಸಿಕೊಡು.
ಹಾ,
ಅವುಗಳನ್ನು ನೋಡಿ ರತಿದೇವಿಯು ಸಂತೋಷ ಪಡಲಿ, ಆ ಮನ್ಮಥನ ಆಸೆಯನ್ನು ಬಿಡಲಿ, ಎನ್ನ ಮನಕ್ಕೆ ಆನಂದ ಮಾಡಲಿ.
ನಿಮ್ಮ ಚಂದಗಳ ದೇವ.
ಜನಕ, ನಿನ್ನ ಆಸೆಯನ್ನು ನಾನು ನೆರವೇರಿಸಬೇಕು.
ಮಗಳೇ, ಸಹಜವಾಗಿ ನೆರವೇರಿಸಲೇಬೇಕು ಮಗಳೇ.
ಮಗಳ ಆಸೆಯನ್ನು ನೀನು ನೆರವೇರಿಸುವುದಿಲ್ಲ.
ಮಗಳೇ, ತಂದೆಯ ಆಸೆಯನ್ನು ನೆರವೇರಿಸಬೇಕು ಮಗಳೇ.
ತಂದೆ. ಹೌದೇ ಅಪ್ಪಯ್ಯ?
ಹೌದು ಮಗಳೇ.
ಜನಕ, ಮಗಳ ಸಂತೋಷವನ್ನು ಬಯಸುವುದು ನಿನ್ನ ಹಿತವಲ್ಲವೇ?
ಅಮ್ಮಯ್ಯ, ತಂದೆಯ ಸಂತೋಷವನ್ನು ಬಯಸುವ ಮಗಳು ಹಿತವಲ್ಲವೇ ಮಗಳೇ?
ಜನಕ, ಚಿತ್ರಪಟಗಳನ್ನು ಸರ್ವತ್ರ ತರಿಸಿಕೊಡುವೆಯಾ?
ಸಹಜವಾಗಿ ತರಿಸಿಕೊಡುವೆ.
ಅವುಗಳನ್ನು ನೋಡುವುದು ನನಗೆ ಬೇಕಾಗಿಲ್ಲ.
ನೋಡಲೇಬೇಕು ಮಗಳೇ.
ಏಕೆ ತರಿಸುವೆ ಚಿತ್ರಪಟಗಳು ಪ್ರೀತಿಯಿಂದಲೇ ಎನ್ನ ಮಾತು ಕೇಳು.
ಸರ್ವತವಾಗಿ ನಿನ್ನ ಮಾತುಗಳನ್ನು ಕೇಳುವುದಿಲ್ಲ ಮೂರ್ಖಳೇ.
ನಿನ್ನ ಮಾತನ್ನು ನಾನು ಸರ್ವತ್ರ ಕೇಳುವುದಿಲ್ಲ.
ಎನ್ನ ಮಾತು ಕೇಳಲೇಬೇಕು ಮಗಳೇ.
ಏಕೆ ತರಿಸುವೆ ಚಿತ್ರಪಟಗಳು ಪ್ರೀತಿ ಹಿಂದಲೇ ಎನ್ನ ಮಾತು ಕೇಳು, ವರಿಸಲಾರೆನು ಬೇರೆ ಯಾರನು. ಅಪ್ಪಯ್ಯ, ಈ ಜಗತ್ತಿನಲ್ಲಿ ನಾನು ಯಾರನ್ನು ಬಯಸುವುದಿಲ್ಲ.
ಅಮ್ಮಯ್ಯ, ನಾನು ಮೆಚ್ಚಿದ ಹುಡುಗನನ್ನು ಬಯಸಲೇಬೇಕು ಮಗಳೇ.
ವರಿಸಲಾರೆನು ಬೇರೆ ಯಾರನು, ಮನ್ಮಥನೆಯನ್ನ ಗಂಡನ ಕೇಳಿನು, ಮನ್ಮಥನೆಯನ್ನ ಗಂಡನ ಕೇಳಿನು. ನಿನ್ನ ಕೋಪವು ಎನ್ನ ಮನಕ್ಕೆ ತಾಪವು, ನಿನ್ನ ಕೋಪವು ಎನ್ನ ಮನಕ್ಕೆ ತಾಪವು. ಅಪ್ಪಯ್ಯ,
ಅಮ್ಮ ಮಗಳೇ,
ಸುಮ್ಮನೆ ಧಾವತಿ ಪಟ್ಟು ಚಿತ್ರಪತ್ರಗಳನ್ನು ಹೇತಕ್ಕೆ ತರಿಸುವೆ?
ನಿನ್ನ ಲಗ್ನ ಮಾಡಬೇಕೆಂದು ತರಿಸಿಕೊಡುವೆನು ಮಗಳೇ.
ಅವುಗಳನ್ನು ನೋಡುವುದು ನನಗೆ ಬೇಕಾಗಿಲ್ಲ.
ಅಮ್ಮ ಮಗಳೇ, ಸುಮ್ಮನೆ ಹಠವನ್ನು ಸಾಧಿಸಬೇಡ ಮಗಳೇ.
ತಂದೆ, ಜೀವವನ್ನು ಬಿಟ್ಟು ಬರ ಡಿಂಬಕ್ಕೆ ಲಗ್ನವನ್ನು ಮಾಡಿದರೆ ಬಂದ ಫಲವೇನಿದೆ?
ಏನು ಮಾತನಾಡುವಿ? ಛೀ ಮೂರ್ಖಳೇ.
ಮನ್ಮಥನೇ ಎನ್ನ ಪ್ರಾಣದ ಪತಿ ಎಂದು ತಿಳಿದುಕೊಂಡಿರುವನು.
ಆ ಕುಲಗೇಡಿ ಮನ್ಮಥನಿಗೆ ನಿನ್ನನ್ನು ಮಾತ್ರ ಕೊಡುವುದಿಲ್ಲ ಮಗಳೇ.
ಮಗಳ ಆಸೆಯನ್ನು ನೆರವೇರಿಸುವುದು ತಂದೆಯಾದ ನಿನ್ನ ಧರ್ಮವಾಗಿರುವುದು.
ತಂದೆಯ ಮಾತನ್ನು ನಡೆಸಿಕೊಡುವುದು ಮಗಳ ಧರ್ಮವಲ್ಲವೇ ಮಗಳೇ?
ಮನ್ಮಥನನ್ನು ಕರೆಸು, ಲಗ್ನವನ್ನು ಮಾಡಿಕೊಡು.
ಅದು ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲ ಮಗಳೇ.
ತಂದೆ, ನಿರಾಕರಿಸಬೇಡ ಎಂದೆ.
ಅಮ್ಮ ರತಿದೇವಿ,
ಅಪ್ಪಯ್ಯ,
ನಿನಗಿನ್ನು ಸರಿಯಾಗಿ ಮಾತನಾಡಲಿಕ್ಕೆ ಬಾರದು, ನಿನಗಿಷ್ಟು ಛಲವೇತಕ್ಕೆ? ಅಮ್ಮ ರತಿ, ತಂದೆ ತಾಯಿಗಳು ಬೇಡವೆಂದರೂ ಒಂದೇ ಹಠವನ್ನು ಸಾಧಿಸುತ್ತಿರುವಿಯಲ್ಲ, ನಿನಗೆಷ್ಟು ತಿಳಿದೀತು?
ಅಪ್ಪಯ್ಯ,
ಅಮ್ಮ ಮಗಳೇ, ಬೋಳಿರೆ ಹಾಲಲಲಲಲಲಲಲಲಲಲಲ. ಆ ಗೊಲ್ಲನ ಮಗನಿಗೆ ನಿನ್ನನ್ನು ಕೊಟ್ಟರೆ ಶಿಷ್ಟ ಪಾಲಕರು ಗಕ್ಕನೆ ನಕ್ಕಾರು. ಇನ್ನು ಮೇಲೆ ಆ ಕುಲಗೇಡಿಯ ಕೃಷ್ಣನ ಹೆಸರನ್ನು ಎನ್ನ ಮುಂದೆ ಎತ್ತಿದರೆ ತಕ್ಷಣವೇ ಭೂಮಿಗೆ ಓಡಿಸಿ ನಿನ್ನ ಕಾಲುಗಳನ್ನು ಗರ್ಗರನೆ ತಿರುಗಿ ಅಪ್ಪಳಿ ಓಡಿಸುತ್ತೀನಿ ನೋಡು. ಮಾರತಿ
ಅಪ್ಪಯ್ಯ,
ಬಳಿರೆ ಬಳಿ ಬಳಿರೆ ಅಲ್ಲ ಈ ಸಾರಥಿ.
ಭೂಪತಿ.
ಈ ಬಾಲಕಿಯು ಒಂದೇ ಹಠವನ್ನು ಸಾಧಿಸುತ್ತಿರುವಳು.
ಹಾ
ನಾನು ಎಷ್ಟು ವಿಧವಾಗಿ ಹೇಳಿದರೂ ತನ್ನ ಮೂರ್ಖತ್ವವನ್ನು ಮಾತ್ರ ಬಿಡಲಿಲ್ಲ.
ಹಾ
ಆದ ಕಾರಣಕ್ಕಾಗಿ ಹರಮಂದಿರದಲ್ಲಿರುವ ಎನ್ನ ಕಾಂತೆಯನ್ನು ಬರೀ ಹೇಳುವಂತ ನಾವು ಸಾರಥಿ, ಹೋಗು ನೀ ಜಾಗೃತಿ.
ನಿಮ್ ಚೆನ್ನಾಗಿ ಭೂಪತಿ.
ಸೈಲೆನ್ಸ್. ಅಲ್ಲಿ ಹೊಸ ಬಿಲ್ಡಿಂಗ್ ಮೇಲೆ ಕುಂತಿರಲ್ಲ, ಕರೆಂಟ್ ಶಾಕ್ ಆದತ್ತಲ್ಲಿ, ದಯಮಾಡಿ ಕೇಳ್ಕೊಳ್ರಿ, ವೈರ್ ಶಾಕ್ ಆದತ್ತ. ಇನ್ನ ಮುಂದೆ ಇನ್ನ ಮನ್ಮಾನ ಐತೆ ನಿಮ್ದು, ಇನ್ನ ಇವಾಗ ಆಯ್ ಮಾಡ್ಕೊಂಬಿಡ್ತಾರ.
ಕಾಂತ, ನನ್ನನ್ನು ಕರೆಸಿದ ಕಾರಣವೇನು?
ಕಾಂತೆ, ಅಂತ ಕಾರ್ಯವಿರುವುದು ಮಗಳೇ.
ಯಾವ ಕಾರಣ?
ಅಮ್ಮಯ್ಯ, ಆ ಹೇ ಸತಿ
ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ಮಾತೆತ್ತಿಗೆ
ಆ ಹೇ ಪ್ರಾಣಕಾಂತೆಯೇ,
ಪ್ರಾಣಕಾಂತ,
ಈ ನಂದಿನಿಯು ಆ ಬಂಡ ಕೃಷ್ಣನಾದ ಮಗನನ್ನು ವಿನಃ ಹನ್ನೆರನ್ನು ಲಗ್ನವಾಗುವುದಿಲ್ಲವೆಂದು ಒಂದೇ ಹಠವನ್ನು ಸಾಧಿಸುತ್ತಿರುವಳು.
ಹೌದೇ
ಆ ಹೇ ಸತಿ,
ಸುಂದರ,
ಆ ಮನ್ಮಥನಿಗೆ ಕೊಡಲು ನನಗೆ ಸರ್ವತಾ ಇಷ್ಟ ಇರುವುದಿಲ್ಲ. ಆದ ಕಾರಣ ಈ ಮಗಳಿಗೆ ಬುದ್ಧಿಯನ್ನು ಹೇಳು. ನಿನ್ನ ಮಾತು ಕೇಳಿ ಆದರೂ ಆ ಮನ್ಮಥನ ಆಸೆಯನ್ನು ಬಿಡಲಿ ಕಾಂತೆ ಧೀಮಂತೆ.
ನಿನ್ನ ಇಷ್ಟದಂತೆ ಆಗಲಿ ಪ್ರಿಯ. ಪ್ರಿಯ, ಮಗಳಿಗೆ ಬುದ್ಧಿ ಹೇಳಿ ನೋಡಿದೆನು.
ಪ್ರಿಯೇ, ಹಾ, ಏನೆಂದಳು?
ಮಗಳು ಏನೆಂದು ಹೇಳಿದ್ರೆ ಗೊತ್ತೇ?
ಅದು ಏನೆಂದಳು ಹೇಳಿದಳು?
ಎನ್ನ ಕೈ ಹಿಡಿದ ಪತಿ ದೇವ, ಎನ್ನ ಬಾಳಿಗೆನೆ ಮಹಾದೈವ, ಮಗಳೆಂಬವ ಮಹಾಪ್ರೇಮವ ಬಯಸಿದ ನೇರತೆ ಹಿತವ, ಪ್ರಿಯ ಬಯಸಿದ ನೇರತೆ ಹಿತವ, ಎನ್ನ ನಾನೊಂದು ಭಯದರ ದೈವ, ಮತ್ತೊಂದು ಭಯಯ ಪ್ರಭಾವ, ಬ್ರಹ್ಮ ಬರಹವ ಬದಲೆ ಪನ್ಯಾವ, ಬ್ರಹ್ಮ ಬರಹವ ಬದಲೆ ಪನ್ಯಾವ, ಬಿಡಲಿಲ್ಲ ರತೆ ತನ್ನ ಹಠವ, ಪ್ರಿಯ ಬಿಡಲಿಲ್ಲ ರತೆ ತನ್ನ ಹಠವ, ಎನ್ನ ಕೈ ಹಿಡಿದ ಪತಿದೇವ, ಎನ್ನ ಬಾಳಿಗೆನೆ ಮಹಾದೈವ. ಸುಂದರ, ನೇನು ಹೇಳಿದಂತೆ ಮಗಳಿಗೆ ಬುದ್ಧಿ ಹೇಳಿ ನೋಡಿದೆನು.
ಸುಂದರಿ, ಏನೆಂದಳು ಸುಂದರಿ?
ಏನೆಂದು ಹೇಳಿದಳು ಗೊತ್ತೇ?
ಅದೇನು ಚೆನ್ನಾಗಿ ಹೇಳು
ಈ ಜನ್ಮದಲ್ಲೇ ಮನ್ಮಥನನ್ನ ಬಿಟ್ಟು ಅನ್ಯ ಪುರುಷರನ್ನು ನಾನು ಸರ್ವತ ಮಾಡಿಕೊಳ್ಳುವುದಿಲ್ಲವೆಂದು ಹೇಳಿದಳು. ಕಾಂತ, ನಿನಗೇಕೆ ಇಷ್ಟೊಂದು ಕೋಪ?
ಕಾಂತೆ. ಆ ಗೊಲ್ಲನ ಮಗನಿಗೆ ಕೊಡಲು ನನಗೆ ಸರ್ವತಾ ಇಷ್ಟ ಇರುವುದಿಲ್ಲ.
ಮಗಳ ಇಷ್ಟದಂತೆ ಮನ್ಮಥನನ್ನ ಕರೆಸು, ಲಗ್ನದ ಕಾರ್ಯವನ್ನು ನಡೆಸಿ ನನ್ನ ಬುದ್ಧಿ ಸಂಪನ್ನ.
ಛೀ ಮೂರ್ಖಳೆ, ಆ ಗೊಲ್ಲನ ಸುದ್ದಿಯನ್ನು ಹೇಳುವುದಕ್ಕೂ ನಿನ್ನನ್ನು ಇಲ್ಲಿಗೆ ಕರೆಸಿದರೆ ಹೇಗೆ?
ದ್ರೌಪದಿ,
ಆ ಸುದ್ದಿಯನ್ನು ಇನ್ನೊಂದು ಸಾರಿ ಎತ್ತಿದರೆ
ಭೀಮಾರ್ಜುನ ರೆಡಿ ಇರ್ಬೇಕು.
ನಿನ್ನ ಬಾಯಿ ಬಾಯಿಗೆ ಒಡೆದು ನಿನ್ನ ಕುತ್ತಿಗೆಯನ್ನು ಬಿಡಿದು ಹತ್ತನ್ನು ನೂಕಿಸುವೆನು.
ಭೀಮ ಅರ್ಜುನ ಇಬ್ರು ರೆಡಿ ಇರ್ಬೇಕು.
ಮೂರ್ಖಳೇ, ಬಾಯಿ ಮುಚ್ಚಿಕೊಂಡು ನಡಿ ಈಗಲೇ.
ಕಿರೀಟ ಕಟ್ಟರ ಬೇಮಾರ್ಜನ.
ತಂದೆ,
ಅಮ್ಮ ಮಗಳೇ,
ಎನ್ನ ಪೂರ್ವ ಜನ್ಮದ ಸುದ್ದಿಯೂ ನಿನಗಿನ್ನ ಗೊತ್ತಿಲ್ಲವೇ?
ಅಮ್ಮ ಮಗಳೇ,
ಅಪ್ಪಯ್ಯ,
ನಿನ್ನ ಪೂರ್ವ ಜನ್ಮದ ವೃತ್ತಾಂತವನ್ನು ನನಗೆ ತಿಳಿದು ಮಿತಿಯಿಲ್ಲದೆ ಸಂತೋಷವಾಯಿತು. ಅಮ್ಮ ಮಗಳೇ,
ಅಪ್ಪಯ್ಯ, ಹೇಳುವಿನ ಕೇಳು.
ಅದೇನು ಚೆನ್ನಾಗಿ ಹೇಳು.
ಪಂಚಬಾಣನು ಪಂಚಮುಖನು ಪಂಚಾಕ್ಷರಗಳಿಂದ ಹೂಡಿ ಒಡೆಯಲು, ಆ ಶಿವನಲ್ಲಿ ಸುಟ್ಟು ಭಸ್ಮ ಮಾಡಲು ಆತನಲ್ಲಿ ನಾನು ಸೆರಗೊಡ್ಡಿ ಬೇಡಿಕೊಂಡಿದ್ದೇನೆಂದರೆ, ಅಪ್ಪಯ್ಯ,
ಹಾ ಹಾ ಮಗಳೇ,
ಆತನು ನನಗೆ ಹೇಳಿದ್ದೇನೆಂದರೆ, ಕಮಲರಾಜನ ಹೊಟ್ಟೆಯಲ್ಲಿ ಮಗಳಾಗಿ ನೀನೇ ಜನಿಸಿದರೆ ನಿನಗೂ ಮನ್ಮಥನಿಗೂ ಲಗ್ನವಾಗುತ್ತದೆ ಎಂದು ಹೇಳಿದ ಕಾರಣ ನಿನ್ನ ಮಗಳಾಗಿ ನಾನೇ ಜನಿಸಿರುವೆನು.
ಏನು ಹೇಳಿದರು? ಜನಿಸಿದರೆ ಹಾ ಮಗಳೇ, ಆದ ಕಾರಣ
ಅಪ್ಪಯ್ಯ, ಆದ ಕಾರಣ ಮನ್ಮಥನ ಧ್ಯಾನದೋಳು ಕಾಲವನ್ನು ಕಳೆಯುತ್ತಿರುವೆನು.
ಹಾ
ಆ ಪರಮೇಶ್ವರನೇ ನನಗೆ ಅನುಗ್ರಹ ಕೊಟ್ಟಿರುವನು. ಈ ಮಾತನ್ನು ತಿಳಿದುಕೊಂಡು ಮನ್ಮಥನಿಗೆ ಕೊಟ್ಟು ಲಗ್ನವನ್ನು ಮಾಡಿಕೊಡು ಜನಕ ಜಗದ್ವಿಖ್ಯಾತಿ ಕಾಂತಿ ಕನಕ.
ಅಮ್ಮ ರತಿದೇವಿ, ನಿನ್ನ ಪೂರ್ವ ಜನ್ಮದ ವೃತ್ತಾಂತವನ್ನು ಕೇಳಿ ನನಗೆ ಮಿತಿಯಿಲ್ಲದ ಸಂತೋಷವಾಯಿತು.
ಅಪ್ಪಯ್ಯ,
ಇನ್ನು ಹತಕ್ಕೆ ತಡ ಮಾಡುವುದು? ನಿನ್ನ ಮನೋಅಭಿಷ್ಟದಂತೆ ಮನ್ಮಥನನ್ನು ಕರೆಸಿ ಲಗ್ನ ಮಾಡಿಕೊಡುತ್ತೀನಿ. ನಿನ್ನ ಸಂಗತಿ ತಿಳಿಯದೆ ಆ ದ್ರೌಪದಿಗೆ ಬೈದಿದ್ದು ತಪ್ಪಾಯಿತು. ಅಮ್ಮಯ್ಯ, ಈಗ ಆ ತಾಯಿಯನ್ನು ಕರೆದರೆ ಬರುವಳೋ ಬಾರದಿರುವಳೋ?
ಅಪ್ಪಯ್ಯ,
ಆದ ಕಾರಣ ನೀನು ಹೋಗಿ ಆ ತಾಯಿಯ ಚರಣಕ್ಕೆ ಎರಗಿ ಮನಸ್ಸನ್ನು ಕರಗಿಸಿ ಈ ಸಭೆಗೆ ಕರೆತರುವಂತಳಾಗು ರತಿ. ಹೋಗು ನೀ ಜಾಗೃತಿ,
ನಿನ್ನ ಇಷ್ಟದಂತೆ ಕರೆದುಕೊಂಡು ಬರುವೆನು ತಂದೆ, ನಾನು ಹೋಗುವೆನು ಭರದಿಂದೆ.
ಸಂತೋಷದಿಂದ ಹೋಗಿ ಬಾ ಮಗಳೇ.
ಭೀಮಾರ್ಜುನ,
ಅಮ್ಮ ದ್ರುಪದ ನಂದಿನಿಯಾದ ಪಾಂಚಾಲಿ, ಎನ್ನ ತಪ್ಪನ್ನು ಕ್ಷಮಿಸಿ ಸಮಾಧಾನ ವಹಿಸಿ ಈ ಪೀಠವನ್ನು ಅಲಂಕರಿಸು. ಅಮ್ಮ ಪಾಂಚಾಲಿ, ಎನ್ನನ್ನು ನಿನ್ನ ಹೊಟ್ಟೆಯೊಳ್ ಪುಟ್ಟಿದನ್ನು ಭಾವಿಸಿ ಎನ್ನ ಅಪರಾಧವನ್ನು ಕ್ಷಮಿಸು. ಇಕೋ ಎನ್ನ ಸುಂದರಾದ ರತಿದೇವಿಯನ್ನು ನಿನ್ನ ಹಳಿಯನಾದ ಮನ್ಮಥನಿಗೆ ಕೊಟ್ಟು ಲಗ್ನ ಮಾಡಿಕೊಡುವೆನು. ಅಮ್ಮ ಪಾಂಚಾಲಿ, ಜಾಗ್ರತೆಯಿಂದ ಹೋಗಿ ನಿನ್ನ ಅಣ್ಣಂದಿರಾದ ಕೃಷ್ಣ ಬಲರಾಮರನ್ನು ನಾಳಿನ ಉದಯಕ್ಕೆ ಇಲ್ಲಿಗೆ ಕರೆದುಕೊಂಡು ಬಾ ದ್ರೌಪದಿ. ಹೋಗು ನೀ ಜಾಗೃತಿ.
ಕಮಲ ಚಕ್ರವರ್ತಿ, ಏನು ಹೇಳಿದೆ?
ಅಮ್ಮ ಪಾಂಚಾಲಿ, ನನ್ನ ಮಗಳನ್ನು ನಿನ್ನ ಹಳಿಯನಾದ ಮನ್ಮಥನಿಗೆ ಕೊಟ್ಟು ಲಗ್ನ ಮಾಡಿಕೊಡುವೆನೆಂದು ಹೇಳಿದರು.
ನಿನ್ನ ಮಗಳ ನಮಗೆ ಬೇಕಾಗಿಲ್ಲ.
ಅಮ್ಮ ದ್ರೌಪದಿ, ಹಾಗೆಲ್ಲ ಮಾತನಾಡಬಾರದು.
ನಾನು ಮೊದಲೇ ಹೇಳಲಿಲ್ಲವೇ?
ನನ್ನ ಮಗಳ ಪೂರ್ವ ಜನ್ಮದ ವೃತ್ತಾಂತವನ್ನು ಕೇಳಿ ಆ ಮನ್ಮಥನಿಗೆ ಮಗಳನ್ನು ಕೊಡುವೆನೆಂದು ನಿಶ್ಚಯ ಮಾಡಿಕೊಂಡಿರುವೆನು.
ಕಮಲ ಚಕ್ರವರ್ತಿ, ನಾಳಿನ ಉದಯಕ್ಕೆ ನಾವು ಸರ್ವರು ಲಗ್ನಕ್ಕೆ ಬರವೆವು.
ಅಮ್ಮ ದ್ರೌಪದಿ, ಹಾ
ನಾನು ಹೋಗಿ ಬರುವೆನು, ನನಗೆ ಅಪ್ಪಣೆಯನ್ನು ದಯಪಾಲಿಸು.
ಸಂತೋಷದಿಂದ ಹೋಗಿ ಬಾ ಮಾ ದ್ರೌಪದಿ.
ಭೀಮಾರ್ಜುನ,
ಸಾರಥಿ.
ದೇವ.
ಮಗನಾದ ಮನ್ಮಥನಿಗೆ ಕನ್ಯೆಯನ್ನು ನೋಡಲು ಹೋದಂತಹ ದ್ರೌಪದಿಯು ಇದುವರೆಗೂ ತಿರುಗಿ ಬರಲಿಲ್ಲ.
ಹ ಹ
ದ್ರೌಪದಿಗೆ ಕನ್ಯೆಯು ದೊರೆಯಿತೋ ಇಲ್ಲವೋ ನನಗೆ ತಿಳಿಯಲಿಲ್ಲ.
ಹ
ಅಯ್ಯೋ ಸಾಂಬಶಿವ, ನಿನ್ನ ಸಖನಾದ ನನಗೆ ಇಂತಹ ಕಷ್ಟವನ್ನು ತಂದೊಡ್ಡಿದೆ ದೇವ ಮಹಾನುಭಾವ.
ನಮೋ ನಮೋ ಅಣ್ಣಯ್ಯ.
ನಿನಗೆ ಶುಭವಾಗಲಿ. ಮೇಲೆ ಕೇಳಮ್ಮ ಸಹೋದರಿ. ಹಾಡು ಮಾತು ಹಾಡಲ್ಲ. ಶುಭಮತಿ ಪಾಂಡವ ಪ್ರಾಣ ಸತಿ, ಶುಭಮತಿ ಪಾಂಡವ ಪ್ರಾಣ ಸತಿ. ಅಮ್ಮ ಸಹೋದರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಅಣ್ಣಯ್ಯ.
ಶುಭಮತಿ ಪಾಂಡವ ಪ್ರಾಣ ಸತಿ, ಶುಭಮತಿ ಪಾಂಡವ ಪ್ರಾಣ ಸತಿ, ನೀನು ಪೋದ ಕಾರ್ಯವ ತಿಳಿಸು, ನೀನು ಪೋದ ಕಾರ್ಯವ ತಿಳಿಸು, ಎನ್ನಯ ಮನದ ದುಗುಡವನಳಿಸು, ಎನ್ನಯ ಮನದ ದುಗುಡವನಳಿಸು, ಶುಭಮತಿ ಪಾಂಡವ ಪ್ರಾಣ ಸತಿ, ಶುಭಮತಿ ಪಾಂಡವ ಪ್ರಾಣ ಸತಿ. ನೀನು ಪೋದ ಕಾರ್ಯವ ತಿಳಿಸು, ನಿನ್ನಯ ಮುಖವು ಕಳೆ ಬಂದಿರುವುದು, ನಿನ್ನಯ ಮುಖವು ಕಳೆ ಬಂದಿರುವುದು, ಮಗನಿಗೆ ಕನ್ಯೆಯು ದೊರೆತಂತಿರುವುದು. ಅಮ್ಮ ಸಹೋದರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಅಣ್ಣಯ್ಯ.
ಮಗನಿಗೆ ಕನ್ಯೆಯು ದೊರೆತಂತಿರುವುದು, ಶುಭಮತಿ ಪಾಂಡವ ಪ್ರಾಣ ಸತಿ, ಶುಭಮತಿ ಪಾಂಡವ ಪ್ರಾಣ ಸತಿ, ಶುಭಮತಿ ಪಾಂಡವ ಪ್ರಾಣ ಸತಿ.
ಅಮ್ಮ ದ್ರೌಪದಿ, ನಾ ನಿನ್ನ ಮಾರ್ಗವನ್ನೇ ನಿರೀಕ್ಷಿಸುತ್ತಾ ಇದ್ದೆ.
ಅಣ್ಣಯ್ಯ,
ನಿನ್ನ ಮುಖದ ಭಾವನೆಯನ್ನು ನೋಡಿದರೆ ಕಳೆ ಬಂದಂತೆ ತೋರುತ್ತಿದೆ. ನೀನು ಹೋದ ಕಾರ್ಯವೇನಾಯಿತೆಂದು ತಿಳಿಸು, ಎನ್ನ ಮನದ ದುಗುಡವನ್ನು ಅಳಿಸು. ದ್ರೌಪದಿ, ಪಂಚಪಾಂಡವರ ಪ್ರಾಣಸತಿ.
ಅಣ್ಣಯ್ಯ, ನೀನು ಎಷ್ಟು ಮಾತ್ರಕ್ಕೂ ಚಿಂತೆಯನ್ನು ಮಾಡಬೇಡ.
ಸಹೋದರಿ, ಹಾ
ನಾರದರ ಹೇಳಿಕೆಯಂತೆ ಕಮಲಾವತಿಗೆ ಹೋಗಿ ಕಮಲರಾಜನ ಮಗಳಾದ ರತಿದೇವಿಯನ್ನು ಎನ್ನ ಅಳಿಯನಾದ ಮನ್ಮಥನಿಗೆ ನಾನು ಗೊತ್ತು ಮಾಡಿಕೊಂಡು ಬಂದಿರುವೆನು.
ಹಾ ಹಾ
ನೀನು ಚಿಂತೆಯನ್ನು ಬಿಟ್ಟು ಬಿಡು ಅಣ್ಣ ರಾಜಾಗ್ರಗಣ್ಯ.
ನಾ ಮೆಚ್ಚಿದೆ ನಿನ್ನ ಧೈರ್ಯ ಸಹೋದರಿ, ಮೆಚ್ಚಿದೆ ನಿನ್ನ ಶೌರ್ಯ ಸಹೋದರಿ, ನನ್ನ ಧೈರ್ಯ. ಅಮ್ಮ ಸಹೋದರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಶ್ರೀಹರಿ,
ನಾ ಮೆಚ್ಚಿದೆ ನಿನ್ನ ಧೈರ್ಯ ಸಹೋದರಿ, ಮೆಚ್ಚಿದೆ ನಿನ್ನ ಶೌರ್ಯ. ಮನೆಯಲ್ಲಿ ನಡೆಯಲಿ ಶುಭ ಕಾರ್ಯ, ರತಿ ಮನ್ಮಥರ ಮದುವೆ ಕಾರ್ಯ. ಸಹೋದರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಅಣ್ಣಯ್ಯ,
ಸರ್ವ ದೇಶವನ್ನೆಲ್ಲವ ತಿರುಗಿದೆ, ನಾ ಮಾಡದ ಕಾರ್ಯ ನೀನೇ ಮಾಡಿದೆ. ಅಮ್ಮ ಸಹೋದರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಅಣ್ಣಯ್ಯ.
ಸರ್ವ ದೇಶವನ್ನೆಲ್ಲವ ತಿರುಗಿದೆ, ನಾ ಮಾಡದ ಕಾರ್ಯ ನೀನೇ ಮಾಡಿದೆ. ರತಿ ಮನ್ಮಥರ ಮದುವೆಯ ನಡೆಯಲಿ, ರತಿ ಮನ್ಮಥರ ಮದುವೆಯ ನಡೆಯಲಿ, ಮಂಗಳ ಕಾರ್ಯವು ಭರದಲ್ಲಿ ಮೊಳಗಲಿ, ಮಂಗಳ ಕಾರ್ಯವು ಭರದಲ್ಲಿ ಮೊಳಗಲಿ. ನಾ ಮೆಚ್ಚಿದೆ ನಿನ್ನ ಧೈರ್ಯ ಸಹೋದರಿ, ಮೆಚ್ಚಿದೆ ನಿನ್ನ ಶೌರ್ಯ. ಮನೆಯಲ್ಲಿ ನಡೆಯಲಿ ಶುಭ ಕಾರ್ಯ. ಎಲ್ಲ ಸಾರಥಿ, ಎನ್ನ ಸಹೋದರಿಯ ಸಾಹಸವನ್ನು ನೋಡಿದೆಯಾ?
ನೋಡೇನು ದೇವ.
ನನಗೆ ನಿಲುಕದ ಕಾರ್ಯವನ್ನು ಕೈಗೂಡಿಸಿಕೊಂಡು ಬಂದಿರುವಳು.
ಹಾ.
ಅಮ್ಮ ಸಹೋದರಿ,
ಅಣ್ಣ ಶ್ರೀಹರಿ,
ನಿನ್ನ ಧೈರ್ಯ ಸಾಹಸಕ್ಕೆ ಯಾರೂ ಸರಿಸಾಟಿ ಇಲ್ಲ. ತಡ ಮಾಡದೆ ಅರಮನೆಗೆ ಹೋಗಿ ಲಗ್ನದ ಸಾಮಗ್ರಿಗಳನ್ನು ಸಿದ್ಧಗೊಳಿಸು. ರತಿ ಮನ್ಮಥರ ಕಾರ್ಯವನ್ನು ಮಾಡೋಣ ನಡೆಯಮ್ಮ ಸಹೋದರಿ, ಪಂಚಪಾಂಡವರ ಮನೋಹರಿ.
ಅಣ್ಣಯ್ಯ.
ತಡ ಮಾಡದೆ ಮನ್ಮಥನ ಲಗ್ನವನ್ನು ಮಾಡಿಕೊಂಡು ಬಾಯಂದಿ ಹೇಳಿದೆಯಲ್ಲ.
ಹಾ.
ಅಯ್ಯೋ, ನಾನು ಕಾಂತನನ್ನು ಹಾಸಿಗೆಯಲ್ಲಿ ಬಿಟ್ಟು ಬಂದಿರುವೆನು. ನಾನು ಹೋದ ಕೂಡಲೇ ಕಾಂತನು ಕ್ರೋಧವನ್ನು ತಾಳಿ ನನ್ನ ಶಿರಚ್ಛೇದನ ಮಾಡುವನೋ ಏನೋ. ಅಯ್ಯೋ, ನನಗೆ ಭಯವಾಗುತ್ತಿರುವುದು. ಶ್ರೀಪತಿ, ತಿಳಿಸು ಮುಂದಿನ ಸಂಗತಿ.
ಅಮ್ಮ ದ್ರುಪದ ನಂದಿನಿ, ಅರ್ಜುನನು ಶಿರಚ್ಛೇದನ ಮಾಡುವೆನೆಂದು ಹೇಳಿದೆಯಲ್ಲ.
ಅಣ್ಣಯ್ಯ. ಹೌದು ಅಣ್ಣಯ್ಯ.
ಈ ಚಿಂತೆಯನ್ನು ಬಿಡು, ಧೈರ್ಯವನ್ನು ಪಡು. ಅರ್ಜುನನ ಬಳಿಗೆ ನೀನು ಹೋಗುವುದರೊಳಗೆ ನಾನು ಗರುಡ ರಾಜನ ಕೂಡ ಲಗ್ನ ಪತ್ರವನ್ನು ಕೊಟ್ಟು ಶೀಘ್ರವಾಗಿ ಅಲ್ಲಿಗೆ ಮುಟ್ಟುವ ಹಾಗೆ ಕಳುಹಿಸಿಕೊಡುವೆ. ನೀನು ಕಳವಳ ಪಡದೆ, ಕಣ್ಣೀರು ಸುರಿಸದೆ ಕಾಂತನನ್ನು ಕಾಣಲು ಹೋಗು ನೀ ದ್ರುಪದ ಸಂಜಾತೆ, ಬಿಡು ನಿನ್ನ ಮನದ ಚಿಂತೆ.
ನಾನು ಹೋಗಿ ಬರಬೇಕು.
ನಿನಗೆ ಶುಭವಾಗಲಿ, ಹೋಗಿ ಬಾರಮ್ಮ ದ್ರೌಪದಿ.